ಇಡೀ ರಾಜ್ಯದ ಜನತೆಗೆ pradeep eshwar ಏನೇ ಇರ್ಬೋದು, ಒಬ್ಬ ಸಾಮಾನ್ಯ ಮನುಷ್ಯನೂ ಕೂಡ MLA ಚುನಾವಣೆ ನಿಲ್ಬೋದು, ಗೆಲ್ಬೋದು, ಅಥವಾ ಎಂಥ ದೊಡ್ಡ ರಾಜಕಾರಣಿಯನ್ನೂ ಕೂಡ ಸೋಲಿಸ್ಬೋದು ಅನ್ನೋದಕ್ಕೆ ಈ ಒಂದು ನೀವೊಬ್ಬರು ಅಂದರೆ ರೈಟ್ ಎಕ್ಸಾಂಪಲ್ಲು.
ಸರ್, ನಿಮಗೆ
ಜೊತೆಗೆ ಹಲವಾರು ಯುವಕರಿಗೆ ನೀವು ಇನ್ಸ್ಪಿರೇಷನ್ ಕೂಡ, ಅಂದರೆ ಜೀರೋದಿಂದ ಬಂದವರು, ನಿಮ್ಮ ಪರಿಶ್ರಮ ಅಕಾಡೆಮಿ ಆಗಿರ್ಬೋದು, ಜೊತೆಗೆ ರಾಜಕಾರಣ ಆಗಿರ್ಬೋದು. ಯಾವ ರಾಜಕಾರಣದಲ್ಲೂ ನಿಮ್ಮ ಫ್ಯಾಮಿಲಿ ರಾಜಕಾರಣದಲ್ಲಿಲ್ಲ, ನಿಮ್ಮ ಫ್ಯಾಮಿಲಿ ಏನು ರಾಜಕಾರಣದಲ್ಲಿ ಇರಲಿಲ್ಲ. ಸೊ ಅಲ್ಲೂ ಕೂಡ ನೀವು ನಿಮ್ಮ ವೈಯಕ್ತಿಕ ಇದರಿಂದ ಬಂದವರು. ಜೊತೆಗೆ ಪರಿಶ್ರಮ ನೀಟ್ ಅಕಾಡೆಮಿಯನ್ನು ಕೂಡ ನೀವು ನಿಮ್ಮ ಸ್ವಂತ ಬಲದಿಂದ ಕಟ್ಟಿದವರು. ಸೊ ಒಂದಿಷ್ಟು ಜನಕ್ಕೆ ಇದು ಇನ್ಸ್ಪೈರ್ ಆಗೇ ಆಗಿರ್ತಾರೆ.
ಸರ್, ನಾನು ಚುನಾವಣೆ ಹಿಂದಿನ ದಿನ ಲೋಕಲಲ್ಲಿ ತುಂಬ ಜನ ಬೈದರು ನನ್ನ. ಅವನು ಅಪ್ಸ್ಕ್ಯಾಂಡ್ ಆಗೋದ, ಸುಧಾಕರ್ ಜೊತೆ ಡೀಲ್ ಮಾಡ್ಕೊಂಬಿಟ್ಟ, ಮೊಬೈಲ್ ಸ್ವಿಚ್ ಆಫ್ ಮಾಡಿಬಿಟ್ಟ. ಯಾಕೆಂದರೆ ಹಿಂದಿನ ದಿನ ಚುನಾವಣೆ ರಣತಂತ್ರಗಳಿರ್ತಾವೆ ಸರ್. ನನ್ನ ಹತ್ರ ದೇವರಾಣೆಗೂ ದುಡ್ಡಿರಲಿಲ್ಲ ಸರ್ ಕೊಡೋಕ್ಕೆ. ನಾನು ಕಷ್ಟಪಟ್ಟು ಸಂಪಾದಿಸಿರೋ ಅಷ್ಟೋ ಇಷ್ಟೋ ದುಡ್ಡು ನಾನು ಹೆಂಗೆ ಸರ್ ಖರ್ಚು ಮಾಡಲಿ? ನಾನು ಅವತ್ತು ಹಿಂದಿನ ದಿನ ಹೋಗಿ ಕೆಲವರು ದೊಡ್ಡ ದೊಡ್ಡ ಲೀಡರ್ಸ್ನೆಲ್ಲ ಮಾತಾಡಿ ನಮ್ಮ ಪೆರೇಸಂದ್ರದಲ್ಲಿ ಬೆಳಗಿನ ಜಾವ 4:30ಗೆ ಹೋಗಿ ನಮ್ಮ ತಂದೆ ತಾಯಿ ಸಮಾಧಿ ಹತ್ರ ಕೂತ್ಕೊಂಡಿದ್ದೆ ಸರ್. ನಾನು 4:30ಯಿಂದ 7 ಗಂಟೆವರೆಗೂ ನಾನು ಸಮಾಧಿ ಹತ್ರ ಕೂತ್ಕೊಂಡಿದ್ದೀನಿ ಸರ್ ಪೆರೇಸಂದ್ರದಲ್ಲಿ. 7 ಗಂಟೆಗೆ ಬಂದು ಸ್ನಾನ ಮಾಡ್ಕೊಂಡು 7:30ಗೆ ಹೋಗಿ ಓಟ್ ಹಾಕಿದೆ ಸರ್. ನಾನು ಹೇಳಿದೆ, ಇದು ನನ್ನ ಫ್ಯೂಚರ್, ನಾನು ಗೆದ್ದರು ಸೋತರು. ನಮ್ಮ ಅಪ್ಪ ಅಮ್ಮ ಸಮಾಧಿ ಮುಂದೆ ಕೂತಿದ್ದೀನಿ ಸರ್. ಇವತ್ತು ನಾನು ಫಸ್ಟ್ ಟೈಮ್ ಹೇಳ್ತಿದ್ದೀನಿ. ಅವತ್ತು ಆ ಸಮಾಧಿ ಪಕ್ಕ ಇರೋ 4-5 ಮನೆಗಳವರೆಲ್ಲ ಕಾಫಿ ಎಲ್ಲ ಮಾಡಿ ತಂದು ಕೊಟ್ಟಿದ್ದಾರೆ ನನಗೆ. ಬ್ಲೈಂಡಾಗಿ ಹೋಗಿ ಕೂತ್ಕೊಂಡೆ ಸರ್. ನನ್ನಂಥ ಹುಡುಗರಿಗೆ ಬ್ಯಾಕ್ಗ್ರೌಂಡ್ ಇಲ್ಲ, ಗಾಡ್ ಫಾದರ್ಸ್ ಇಲ್ಲ, ಕಷ್ಟಪಟ್ಟು ಇಷ್ಟು ದೂರ ಬಂದಿದ್ದೀವಿ. ಹೌದೇ, ಜನ 87,000 ಜನ ಗೆಲ್ಲಿಸಿದ್ರು. We are ready sir, ನನಗಿಷ್ಟೇ. But ಇದನ್ನೆಲ್ಲ ನೋಡೋಕೆ ನಮ್ಮ ಅಪ್ಪ ಅಮ್ಮ ಇರಬೇಕಾಗಿತ್ತು ಸರ್, ಇರಬೇಕಾಗಿತ್ತು. ಇವತ್ತು ನನ್ನನ್ನು ಎಷ್ಟು ಜನ ಹೊಗಳ್ತಾರೆ. ಇವತ್ತು ನಾನು MLA ಅಂತಲೇ ನಮ್ಮ ನೆಂಟರು ಹೇಳ್ಕೊಂಡು ಅಷ್ಟು ಖುಷಿ ಪಡ್ತಾರೆ. ನಮ್ಮ ತಾಯಿ ಇದ್ದಿದ್ದರೆ, ನಮ್ಮ ತಂದೆ ಇದ್ದಿದ್ದರೆ. ನನಗೆ ಭಾಳ ಬೇಜಾರಾಗಿದ್ದು ಎಲ್ಲಿ ಗೊತ್ತಾ ಸರ್? ಈ ಸುಧಾಕರು ಅವ್ರ ಫಾಲೋವರು, pradeep eshwar ನಿಮ್ಮ ಅಪ್ಪ ಅಮ್ಮ ಹಾಸ್ಪಿಟ್ಲಿಗೆ ಹೋಗೋವಾಗ ಸತ್ತೋದ್ರ, ಹಾಸ್ಪಿಟ್ಲಲ್ಲಿ ಸತ್ತೋದ್ರ ಅಂದ್ರೆ ಸರ್, ಅದೊಂದು ಕಾಮೆಂಟ್ ಭಾಳ ಬೇಜಾರಾಯ್ತು ಸರ್ ನನಗೆ. ಪ್ರೆಸ್ ಮೀಟಲ್ಲಿ ಕೇಳಿದ್ರು, ಒಬ್ಬ ಇದ್ದಾರೆ ಸರ್, ನವೀನ್ ಕಿರಣ್ ಅಂತ, ಆತನ MLA ಮಾಡಬೇಕು ಅಂತ ನಾನು ಪ್ರಾಣ ಕೊಟ್ಟೆ ಸರ್. ನನ್ನ ತಂದೆ ತಾಯಿ ಬಗ್ಗೆ ಮಾತಾಡಿದ್ರೆ ಸರ್, ಸರ್ ಅಪ್ಪ ಅಮ್ಮ ಬಗ್ಗೆ ಮಾತಾಡಿದಾಗ ಅದು ಇಲ್ಲದೇ ಇರೋ ನನ್ನಂಥ ಹುಡುಗರಿಗೆ ಭಾಳ ಕೋಪ ಬಂತು ಸರ್. ಪಾಲಿಟಿಕ್ಸಲ್ಲಿ ಏನಾದರೂ ಮಾತಾಡಿ, ನನ್ನನ್ನು ಬಾಯಿಗೆ ಬಂದಂಗೆ ಬೈರಿ.
ಹೌದು
ನಾನು ಇವತ್ತು ಹೇಳ್ತೀನಿ, ಏನು ಬೇಕಾದರೂ ಬೈರಿ, ಬಟ್ ಅಪ್ಪ ಅಮ್ಮ ವಿಚಾರ ಮಾತಾಡೋಕೆ ಸ್ವಲ್ಪ ಪ್ರಜ್ಞೆ ಇಟ್ಕೊಳ್ಳಿ. ನಾವು ಡಿಸ್ಟರ್ಬ್ ಆಗ್ತೀವಿ ಅಂತಲ್ಲ, ನಮ್ಮ ಭಾವನೆಗಳು ಹರ್ಟ್ ಆಗ್ತವೆ.
ಹೌದು. ಇತ್ತೀಚೆಗೆ pradeep eshwar ಅವರು BJPಯ ದೊಡ್ಡ ದೊಡ್ಡ ನಾಯಕರ ವಿರುದ್ಧ ತುಂಬ ದೊಡ್ಡದಾಗಿ ಬಾಯಿ ಬಿಡ್ತಾ ಇದ್ದಾರೆ. ಸೊ ನಿಮಗೆ ED, IT ಯಾವುದೇ ಭಯ ಇಲ್ವಾ?
ಬರಲಿ ಬಿಡಿ ಸರ್. ಒಂದು ಹೇಳಲ್ಲ ಸರ್, ತಪ್ಪಿದರೆ ಅವನು ಸೇವ್ ಮಾಡೋಕ್ಕಾಗಲ್ಲ, ಕರೆಕ್ಟಾಗಿದ್ದರೆ ಅವನು ಮುಟ್ಟೋಕ್ಕಾಗಲ್ಲ. ನಾನು ಕರೆಕ್ಟಾಗಿದ್ದೀನಿ, ನನ್ನ ಇಂಟಿಗ್ರಿಟಿ ಬಗ್ಗೆ ಯಾರೂ ಪ್ರಶ್ನೆ ಮಾಡೋಕ್ಕಾಗಲ್ಲ. ಸಹಜ ನನ್ನ ಸ್ನೇಹಿತರು ಅಂತ ಇರ್ತಾರೆ, BJP ಅವ್ರು ನೀನು ಟಾರ್ಗೆಟ್ ಮಾಡ್ತಿದ್ಯಾ ನೋಡು, IT ಬರುತ್ತೆ, ED ಬರುತ್ತೆ, ಬರಲಿ, ನಾನು ಬೇಡ ಅನ್ನ, ಬರೋಕ್ಕೆ ಕೇಳಿ.
ನಿಮ್ಮ
ಇಲ್ಲ BJP MPಗಳನ್ನೇ MPಗಳನ್ನೇ ಕೇಳೋಕ್ಕೆ ಕೇಳಿ, ನಾನು ಡೀಟೇಲ್ಸ್ ಎಲ್ಲ ಕೊಡ್ತೀನಿ.
ಎಲ್ಲ ಲೆಕ್ಕ ಕ್ಲೀನಾಗಿದೆ ನಿಮ್ಮದು,
ಇದೆ, ತಪ್ಪೇನಿದೆ? ನಾನೇನು ತಪ್ಪು ಮಾಡಿಲ್ವೇ? ನಾನೇನು ತಪ್ಪು ಮಾಡಿಲ್ವೇ? I am very clear. ನಾನು ಸಂಪಾದಿಸಿರೋ ದುಡ್ಡಿಗೆ ಸೋರ್ಸ್ ಇದೆ, ರೀಸನ್ ಇದೆ, ಎಲ್ಲ ಪ್ರೂಫ್ ಇದೆ.
ಯಾವುದೇ ಭಯ ಇಲ್ಲ.
ಭಯ ಯಾಕೆ ಬೇಕು ಸರ್? ಭಯ ಇರೋನು ಇಷ್ಟು ಮಾತಾಡ್ತಿದ್ನ? ನನಗೆ ಅರಿವಿರಲ್ವಾ? ರಾಜಕೀಯದಲ್ಲಿ ಗೆದ್ದು MLA ಆಗಿರೋನು ಇವ್ರನ್ನೆಲ್ಲ ಬೈತಿದ್ರೆ ಇವ್ರು ಟಾರ್ಗೆಟ್ ಮಾಡ್ತಾರೆ ಅನ್ನೋ ಅರಿವಿರಲ್ವಾ? ನನ್ನಲ್ಲಿ ಉಳುಕಿದ್ದಿದ್ರೆ ಟಾರ್ಗೆಟ್ ಮಾಡ್ತಿದ್ನ? ನನ್ನಲ್ಲಿ ತಪ್ಪಿದ್ದಿದ್ರೆ? ಬಟ್ ಆದರೂ ಅವ್ರಿಗೂ ಗೊತ್ತು, ಪಾಲಿಟಿಕ್ಸ್ ಅಂದಮೇಲೆ ಅದೇ ಅಲ್ವಾ?
ಸೊ ಇಷ್ಟೊಂದು ನೀವು ಈಗ ತಾನೇ ನಾವು ಮಾತಾಡ್ತಾ ಇದ್ವಿ, ಸೋಷಿಯಲ್ ಮೀಡ್ಯಾದಲ್ಲಾಗಿರ್ಬೋದು, ಕೆಲವು ನಾಯಕರುಗಳಾಗಿರ್ಬೋದು, ಬೇರೆ ಪಕ್ಷದವರು ನಿಮ್ಮ ಬಗ್ಗೆ ತುಂಬ ತುಚ್ಛವಾಗಿ ಮಾತಾಡ್ತಾರೆ, ನಿಮ್ಮನ್ನು ಟ್ರೋಲ್ ಮಾಡ್ತಾರೆ. ಇದು ಯಾವುದರಿಂದಲೂ ನಿಮಗೆಂದೂ ಬೇಜಾರಾಗಲ್ವಾ?
Never never. I feel happy.
ಹ್ಞೂ ಹ್ಞೂ.
ನಾನು ಕೆಲವ್ರು ಕೇಳ್ತಾರೆ, ಅವ್ರು ಯಾರು ಒಬ್ಬ ಕೋಲಾರ MP ಇದ್ದಾನೆ, ಮೆಂಟಲ್ ಮುನುಸ್ವಾಮಿ ಅಂತ. ನಾನು ಹೇಳಿದೆ ಜನರಿಗೆ ಹೇಳ್ತೀನಿ, ನಂಗೆ ಮೆಂಟಲ್ ಮುನುಸ್ವಾಮಿ ಅನ್ಬೇಡ್ರು, ಮುನುಸ್ವಾಮಿ ಅನ್ಬೇಕು, ಗೌರವ ಕೊಡ್ಬೇಕು ನಾವು ದೊಡ್ಡವ್ರಿಗೆ ಅಂತ. ಬಟ್ ಅಲ್ಲಿರೋ ಜನ ಅದನ್ನ ಮೆಂಟಲ್ ಮುನುಸ್ವಾಮಿ ಅಂತಾರೆ. ನಾನು ಅವ್ರಿಗೂ ಹೇಳ್ತೀನಿ, ಅಣ್ಣ ಹಿಂಗೆ ಕರೀತಾ ಇದ್ದಾರೆ ನಿಮ್ಮನ್ನು ಮೆಂಟಲ್ ಮುನುಸ್ವಾಮಿ ಅಂತ. ಅವರೇನೋ ನನ್ನಂದರು, ತಲೆ ಕೆಡಿಸ್ಕೊಳ್ಳಿಲ್ಲ. ಅಪ್ಪ ಕಲ್ಲು ಹಾಕ್ತೀರಾ ಹಾಕಿ, ನಾನು ಫ್ಲವರ್ ಹಾಕ್ತೀನಿ, ಅವನ ಅಜ್ಜಿ ಪಾಟು ಸೇರ್ಸಾಕ್ತೀನಿ.